ಇವತ್ತು ನಮ್ಮಲ್ಲಿ ಆ ಅನುನತೆ ಬೇಕು.
आज का दिन हमारा बीच में वो एक संगति चाहिए।
ನಮ್ಮ ಸಭೆಯಲ್ಲಿ ಒಂದು ಫೆಲೋಶಿಪ್ ಅಂದ್ರೆ ಅನುನತಿಯಾಗಿ ನಾವು ಜೀವಿಸುವರಾಗಿರಬೇಕು.
हमारा कलीसिया में वो एक संगति जरूर चाहिए।
ನಮ್ಮ ಸಭೆಯನ್ನು ನಾವು ಬಿಟ್ಟುಕೊಡಬಾರದು.
हमारा कलीसिया को हम लोग छोड़ के नहीं देना।
ನಾವು ಎಲ್ಲಿ ಹೋದ್ರೂ ಕೂಡ ನಮ್ಮ ಸಭೆಗೆ ನಾವು ಸೇರುವರಾಗಿರಬೇಕು.
कहाँ भी गया तो हमारे कलीसिया को मिलने वाले बनकर रहना है।
ಆ ದಿನವನ್ನ, ಆ ಸಮಯವನ್ನ ನಾವು ಯಾವ ಕಾರಣಕ್ಕೂ ಬಿಡಬಾರದು ನಮ್ಮ ಸಭೆಯಲ್ಲಿ.
वो समय को एक, एक समझ को हम लोग कभी भी हमारे कलीसिया को छोड़ के नहीं जाना।
ನಮ್ಮ ಉಸಿರು ಹೋಗುವ ತನಕ ನಮ್ಮ ಸಭೆಯಲ್ಲಿ ನಾವು ಐಕ್ಯವಾಗಿ ಜೀವಿಸಬೇಕು.
हमारा जान जाने तक भी हमारे कलीसिया को हम लोग एक विश्वास योग्य बनकर जीना है।
ಇವರೆಲ್ಲರೂ ಒಟ್ಟಾಗಿ ಸೇರುವುದನ್ನ ನಾನು ಕಾಣ್ತಾ ಇದ್ದೇನೆ.
यहाँ पे सब लोग मिल के एक संगति में आए वो हम देखते हैं।
ಇದು ದೇವರಲ್ಲಿ ಜೀವಿಸುವವರು ಮಾತ್ರ ಒಟ್ಟಾಗಿ ಸೇರಕ್ಕೆ ಸಾಧ್ಯ.
ये परमेश्वर में जीने वाले उतना ही कर सकता है।
Praise the Lord. ಇವತ್ತೊಂದು ತೀರ್ಮಾನ ಮಾಡುವ ನಾವು.
आज, आज का दिन एक तीर्मान करेंगे,
ನಾವು ಅನನ್ಯವಾಗಿ ಜೀವಿಸಬೇಕೆಂಬುದಾಗಿ.
हमको एक संगति में हम लोग जीना है।
ಯಾವತ್ತು ನಾವು ಅನನ್ಯವಾಗಿ ಜೀವ.